ಎಲ್ಲರೂ ಬನ್ನಿ. ಏ ನಾಗರಾಜ, ನೀ ಬಾರ.
ಬಾ ಪುಟ್ಟಿ ಬಾ.
ಏಯ್.
ಬರ್ತೀನಿ, ಬರ್ತೀನಿ.
ಬಾ ಬಾ ಮಗ, ಬಾ.
ಸರ್, ಸ್ವಲ್ಪ ಹಂಗೆ ನೀವು.
ತಡೀರಿ ಒಂದು ನಿಮಿಷ.
ಶ್ರೀಧರ ಬರ್ರಿ. ತೆಗಿತಾರೆ ಬರ್ರಿ ಅವ್ರು.
ಅಂತ ತೆಗಿತಾರೆ, ನೀವು ಬರ್ರಿ. ನಾಗಬಾರ.
ನಾಗಬಾರ.
ಹೋಗ್ರಿ, ಅಲ್ಲಿ ಪಕ್ಕಕ್ಕೆ ಹೋಗ್ರಿ, ಅಡ್ಡಿಲ್ಲ.
ಕಾಣ್ತೀರಾ ಮೇಡಮ್, ಕಾಣ್ತಾರಾ? ಉಡುಪ ಮಾತಾಡಿ.
ಅಡ್ಡಿಲ್ಲ.
ಮಾತಾಡಿ.
ಒಂದು ಫೋಟೋ ತೆಗಿ.
ನಮ್ಮ ವಿನೋಬ ನಗರದ ನಿವಾಸಿಗಳಾಗಿರ್ತಕ್ಕಂಥ ರಾಘವೇಂದ್ರ ಅವರ ಮಗಳು ಶಬರಿ.
ಜೋರಾಗಿ.
ಸರೋಜ.
ಸರೋಜ ಮತ್ತು ರಾಘವೇಂದ್ರ ಅವರ ಪುತ್ರಿ 96 ಅಂಕಗಳನ್ನು PUCಯಲ್ಲಿ ಪಡೆದಿರ್ತಾರೆ. ಅವರಿಗೆ ವಿಜ್ಞಾನ ವಿಭಾಗದ ಅಲ್ಲಿ ಅವರಿಗೆ ನಮ್ಮ ವಿನೋಬ ನಗರದಿಂದ, ವಿನೋಬ ನಗರದ ಈ ಎಲ್ಲ ಸ್ಥಳೀಯರಿಂದ ಸೇರಿ ಮತ್ತು ಗಣಪತಿ ಬ್ಯಾಂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಎಲ್ಲ ಸೇರಿ ನಾವೊಂದು ಅಭಿನಂದನೆ ಹೇಳೋಣ ಅಂತ ಹೇಳ್ಕೊಂಡಿದ್ದೀವಿ ಇವತ್ತು. ಇವತ್ತೆಲ್ಲರೂ ಇಲ್ಲಿ ಸೇರಿ ಈ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಶ್ರೀನಿವಾಸ್ ಇದರಲ್ಲಿ ಫೋಟೋ ಹೊಡಿ.
ಸೀನಾ.
ಇವತ್ತು ವಿನೋಬ ನಗರದ ನಿವಾಸಿ ಹಾಗೂ ಸ್ನೇಹಿತರಾದಂಥ ರಾಘಣ್ಣ ಹಾಗೂ ಅವ್ರ ಮನೆಯವರ ಹೆಸರು ಸರೋಜ ಮೇಡಮ್ ಅವರು ಹಾಗೂ ಮಗಳ ಹೆಸರು ಶಬರಿ ಅವರು ಇವತ್ತು ವಿಜ್ಞಾನದಲ್ಲಿ 96ಆ?
ವಿಜ್ಞಾನ ವಿಭಾಗದಲ್ಲಿ.
ವಿಜ್ಞಾನ ವಿಭಾಗದಲ್ಲಿ 96 ಮಾರ್ಕ್ಸನ್ನು ತೆಗೆದಿದ್ದಾರೆ. ನಿಜಕ್ಕೂ ಸಾಗರಕ್ಕೆ ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಅವರನ್ನು ಇವತ್ತು ಸನ್ಮಾನ ಮಾಡಬೇಕು ಅಂತ ಹೇಳ್ಕೊಂಡು ರವಿಯಣ್ಣ ಹೇಳಿದ್ರು. ಯಾರೇನಂತ ಗೊತ್ತಾಗಿದ್ದಿಲ್ಲ, ಇಲ್ಲಿ ಬಂದಮೇಲೆ ರಾಘಣ್ಣ ಮಗಳಂತ ಗೊತ್ತಾಯಿತು. ಹಾಗಾಗಿ ತುಂಬ ಖುಷಿ ಆಯಿತು. ಆ ಮಾಗಣಪತಿ ಮಾರಿಕಾಂಬೆ ಆಶೀರ್ವಾದ ಅವರಿಗಿರಲಿ ಸದಾ ಹಂತ ಹಂತವಾಗಿ. ಇನ್ನೂ ಸ್ಟೆಪ್ ಏನು ಅವ್ರು ಓದ್ತಾರೆ, ಆ ದೇವರ ಆಶೀರ್ವಾದದಿಂದ ಮೇಲ್ಮೇಲೆ ಸಾಧಿಸಲಿ ಅಂತ ಹಾರೈಸ್ತೀನಿ. ಹಾಗೆ ಶುಭ ಕೋರ್ತೀನಿ.
ಬಹಳ ಮುಖ್ಯವಾಗಿ ನಮ್ಮ ಬಂಡವಾಳ ಬರೀ ಪುಸ್ತಕ. ದೇವನೂರು ಮಹಾದೇವ ಅವರು ಒಂದು ಮಾತು ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ನೆಲಕ್ಕೆ ಬಿದ್ದ ಬೀಜ ಎಂದಾದರೂ ಫಲ ಕೊಟ್ಟಿತು ಅಂತ. ಎದೆಗೆ ಬಿದ್ದ ಅಕ್ಷರ ನೆಲಕ್ಕೆ ಬಿದ್ದ ಬೀಜ ಎಂದಾದರೂ ಫಲ ಕೊಟ್ಟಿತು ಅಂತ. ಹಾಗಾಗಿ ನೋಡಿ, ಸರ್ಕಾರಿ ಶಾಲೆ ಅಂದರೆ ಅಸಡ್ಡೆ ಮಾಡುವ ಕಾಲ ಇವತ್ತಲ್ಲಿ. ಸರ್ಕಾರಿ ಶಾಲೆಯಲ್ಲಿ ಹೆಚ್ಚು ಪಾಠ ಮಾಡುವವರು ಮ್ಯಾಕ್ಸಿಮಮ್ ಅತ್ಯುತ್ತಮವಾದಂಥ ಪ್ರತಿಭಾವಂತ ಶಿಕ್ಷಕರು ಇರ್ತಾರೆ, ಲೆಕ್ಚರ್ಸ್ಗಳು ಇರ್ತಾರೆ. ನಮ್ಮ ಪೋಷಕರಿಗೆ ಏನಪ್ಪ ಆಗಿದೆ ಅಂದರೆ ಒಂಥರ ಈ ಖಾಸಗಿ ಶಾಲೆಗೆ ಸೇರಿಸಿ ತಮ್ಮ ಇದನ್ನು ಮೆರೆಸುವಂಥ, ದುಡ್ಡನ್ನು ಖರ್ಚು ಮಾಡುವಂಥ ವಿಚಿತ್ರವಾದಂಥ ಒಂದು ಇದು ಬಂದ್ಬಿಟ್ಟಿದೆ. ದಯಮಾಡಿ ನಾನು ಎಲ್ಲ ಗೆಳೆಯರಿಗೆ, ನಮ್ಮ ಗೆಳೆಯರಿಗೆ ಹೇಳೋದೇನೆಂದರೆ, ಸರ್ಕಾರಿ ಶಾಲೆಯನ್ನು ಬೆಳೆಸುವಂಥ ಕೆಲಸ ಆಗಬೇಕು. ನಾವೇನು ನನ್ನ ಮಗಳು ಶಬರಿಗೇನು ವಿಶೇಷ ಕೋಚಿಂಗ್ ಗೀಚಿಂಗ್ ಏನು ಕಳಿಸಿಲ್ಲ. ಏನಪ್ಪ ಅಂದರೆ ಶ್ರದ್ಧೆ ಬೇಕು.
ಮುಖ್ಯವಾಗಿ ಏನಪ್ಪ ಅಂದರೆ, ಬೇಸಿಕ್ಕಾಗಿ ಅವರಿಗೆ ಚಂದವಾದಂಥ ಕನ್ನಡ, ಇಂಗ್ಲೀಷು ಮತ್ತು ಹಿಂದಿ, ಈ ಮೂರು ಪ್ರಾಥಮಿಕ ಭಾಷೆಯನ್ನು ಚಂದ ಮಾಡಿ ಕಲಿಸ್ಕೊಡ್ಬೇಕು. ನೀವು ಹೈಸ್ಕೂಲಿನ ನಂತರ PUCಗೆ ಹೋಗ್ತಿದ್ದಂಗೆ ನಿಮಗೆ ಆ ಪಾಠ ಮಾಡುವುದು ಅರ್ಥ ಆಗಿಬಿಟ್ರೆ ಆರಾಮಾಗಿ, ಈಗ ವಿಜ್ಞಾನ ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲೇ ಮಾಡ್ತಾರೆ. ಆ ಇಂಗ್ಲೀಷ್ನಲ್ಲಿ ಮಾಡಿದಾಗ ಅವ್ರು ಏನು ಪಾಠ ಮಾಡ್ತಾರೆ ಅರ್ಥ ಆಗಿಬಿಟ್ರೆ, ಮಕ್ಕಳು ಅವತ್ತಿಂದ ಅವತ್ತು ಓದ್ಕೊಂಡ್ಬಿಟ್ರೆ, ಪುಸ್ತಕವನ್ನು ಕರೆಕ್ಟಾಗಿ ಓದಬೇಕು. ಅವತ್ತಿನ ಅವತ್ತು ಪಾಠ ಓದಬೇಕು ಒಂದು, ಆಮೇಲೆ ಪುಸ್ತಕವನ್ನು ಬಿಟ್ವೀನ್ the lines ಎಲ್ಲದೂ ಕರೆಕ್ಟಾಗಿ ಓದಬೇಕು. ಆವಾಗ ಏನಾಗುತ್ತೆ ಅಂದರೆ, ಏನೇ ಪ್ರಶ್ನೆ ಕೇಳಿದ್ರು ಕೂಡ ಠಕ್ ಅಂತ ಉತ್ತರ ಕೊಡುವ ಸಾಮರ್ಥ್ಯವನ್ನು ಆ ವಿದ್ಯಾರ್ಥಿ ಪಡಿತಾರೆ. ನಾವು ವಿನೋಬ ನಗರಕ್ಕೆ ಬಂದು 19 ವರ್ಷ ಆಯ್ತು. ದೊಡ್ಡ ದೊಡ್ಡ ಮಗಳು ಸಾಕ್ಷಿ ಕೂಡ SSLCಲಿ ಅವಳು 97% ಬಂದು, PUCಲೂ ಕೂಡ ಅದೇ ಥರ ಬಂದಳು. ಕನ್ನಡಕ್ಕೆ 100ಕ್ಕೆ 100 ಮಾರ್ಕ್ಸ್ ತೊಗೊಂಡ್ಳು. ಇವಳು ಈಗ ಬಯಾಲಜಿಲಿ 100ಕ್ಕೆ 100 ಮಾರ್ಕ್ಸ್ ತೊಗೊಂಡಿದ್ದಾಳೆ. ಇದೆಲ್ಲ ಏನಪ್ಪ ಅಂದರೆ, ನಾವೇನು ಏನೇನು ಮಾಡಿಲ್ಲ ನಾವು. ನಾವೇನು ಏನಪ್ಪ ಅಂದರೆ, ಅವರಿಗೆ ಸಪೋರ್ಟ್ ಆಗಿ ಇದ್ದಿದ್ದು ಚೆನ್ನಾಗಿ ಕಮಿಟ್ಮೆಂಟ್ ಆಗಿ. ಅದ್ರ ಹೆಣ್ಮಕ್ಳಂತೂ ಈಗಿನ ಹೆಣ್ಮಕ್ಳು ತುಂಬ ಚೆನ್ನಾಗಿ ಓದ್ತಾರೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಬೇಗ ಮದುವೆ ಮಾಡಬೇಕು ಅಂತ ಅವಸರ ಮಾಡಬೇಡಿ. ದಯಮಾಡಿ ಹೆಣ್ಮಕ್ಳಿಗೆ ಚೆನ್ನಾಗಿ ಶಿಕ್ಷಣ ಕೊಡಿಸಿ. ಏನು ಗೊತ್ತಾ, ಆಸ್ತಿ ನೀವು ಏನು ಮಾಡೋದು ಬೇಡ, ಅವ್ರಿಗೆ ಶಿಕ್ಷಣ ಕೊಟ್ಟು ಬಿಟ್ಟರೆ ಮಕ್ಕಳೇ ಆಸ್ತಿ ಆಗ್ಬಿಡ್ತಾರೆ. ಬೇರೆ ಇನ್ನೇನೇನು ಬೇಕಾಗಿಲ್ಲ. ನನಗೆ ಭಾಳ ಖುಷಿಯಾಗಿದೆ ಏನಪ್ಪ ಅಂದರೆ, ನನಗೆ ಭಾಳ ಪ್ರೀತಿ ಪಾತ್ರರಾದಂಥ ಗೆಳೆಯರೆಲ್ಲ ಇಲ್ಲಿ ಬಂದಿದ್ದಾರೆ. ಶ್ರೀನಿವಾಸು ನಮಗೆ ಬೇರೆ ಥರದ ಗೆಳೆಯರು. ಮಹೇಶ್ ಅಣ್ಣ ನಾವಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದಾಗಿಂದ ಪರಿಚಯ. ಶ್ರೀಧರ್ ಉಡುಪ ಅವರು ಪರಿಚಯ. ಇವರು ನನ್ನ ಕ್ಲಾಸ್ಮೇಟ್ ಉಮೇಶನ ಅಣ್ಣ ರಮೇಶು. ಇವರೆಲ್ಲ ನಮ್ಮ ಜೂನಿಯರ್ಸ್ಗಳು ಇವರೆಲ್ಲ. ಶ್ರೀಧರ್ ನಮಗೆ ಇಲ್ಲಿ ಬಂದ ಮೇಲೆ ನಮಗೆ ಭಾಳ ಆತ್ಮೀಯವಾದಂಥ ಗೆಳೆಯರು. ನನಗೆ ಭಾಳ ವಿಚಿತ್ರ ಅಂದರೆ ಶ್ರೀನಿವಾಸ್, ಶ್ರೀಧರ್ ಉಡುಪ ಅವರು, ನೀವು ಎಲ್ಲ ನಮಗೆ ಸೈದ್ಧಾಂತಿಕವಾಗಿ ನಾವು ಸ್ವಲ್ಪ ನಾನು ಎಡ, ನೀವೆಲ್ಲ ಬಲ. ಆದರೆ ನಾನು ಸಾಗರದಲ್ಲಿ ಕಾಣುವ ಎರಡು ಮೂರು ಕೌನ್ಸಿಲ್ಗಳನ್ನು ಅದರಲ್ಲಿ ಶ್ರೀಧರ್ ಉಡುಪ, ಶ್ರೀನಿವಾಸು, ಉಮೇಶು ಇಂಥವ್ರು, ರವಿ ಉಡುಪ. ರವಿ ಉಡುಪ ಅವರು ನಿನ್ನೆ ನಾನು ಒಂದು ಕಸ ಇದೆ ಅಂತ ಹೇಳಿದೆ, ಇವತ್ತು ಕ್ಲೀನ್ ಆಗಿದೆ ನೋಡಿ ಸರ್. ಅಂದರೆ ಇದೊಂದೇ ಅಲ್ಲ, ಅವ್ರು ಏನೇ ಒಂದು ಫೋನ್ ಮಾಡಿದ್ರೆ ಆ ಮತದಾರನಿಗೆ ಹಾಕಿದ ಒಂದು ಕ್ರಿಯೆಯನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಎಲ್ಲರಿಗೂ ಬರಲ್ಲ. ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ ನಾನು ನಮ್ಮ ಕುಟುಂಬದ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ಥರ ನಿಮ್ಮ ಈ ಸಾಮಾಜಿಕ ಕಾರ್ಯ ನಡೀಲಿ, ನಿಮಗೂ ಕೂಡ ನಿಮ್ಮ ಸಾರ್ವಜನಿಕ ಜೀವನದಲ್ಲಿ ಯಶಸ್ಸು ಸಿಗಲಿ ಅಂತ ನಮ್ಮ ಕುಟುಂಬದ ಪರವಾಗಿ ನಾನು ವಿನಂತಿ ಮಾಡ್ತೇನೆ. ಸರೋಜ ಮಾತಾಡ್ತಾರೆ.
ಎಲ್ಲ ವಿಷಯ ಗೊತ್ತೇ ಇದೆ. ಈಗ 96 ತೊಗೊಂಡಿದ್ರೆ ಮನೇಲಿ ಹೆಣ್ಮಕ್ಳು ಅಂದ್ರೆ ಕೆಲಸ ಹಚ್ಚಬಾರ್ದು, ಓದೋಕ್ಕೆ ಎನ್ಕರೇಜ್ ಮಾಡಬೇಕು. ಓದೋಕ್ಕೆ ಟೈಮ್ ಕೊಟ್ಟರೆ ಅವ್ರು ಓದ್ತಾರೆ. ಮತ್ತು ಚಿಕ್ಕವರಿದ್ದಾಗಿಂದನೂ ಅವರಿಗೆ ಒಂದನೇ ಕ್ಲಾಸ್ LKGಗೆ UKGಗೆ ಸೇರಿಸ್ದಾಗಿಂದನೂ ಒಂದು ಐದನೇ ಕ್ಲಾಸ್ವರೆಗೂ ಕಾಲ ಮೇಲೆ ಕೂರಿಸ್ಕೊಂಡು ಅವರಿಗೆ ಹೇಳ್ಕೊಡ್ಬೇಕು. ಅಕ್ಷರಗಳು, ಕಾಗುಣಿತ, ಸ್ಪೆಲ್ಲಿಂಗು ಎಲ್ಲೂ ತಪ್ಪಾಗ್ದ ಹಾಗೆ ಬೇಸಿಕ್ ಫೌಂಡೇಶನ್ ಹಾಕ್ಬಿಟ್ರೆ ಮಕ್ಕಳು ಆಮೇಲೆ ನಂತರ ಅವರವರೇ ಓದ್ತಾರೆ. ಇದು ಈ ಯಶಸ್ಸಿನ ಗುಟ್ಟು. ಆಮೇಲೆ ಅವರಿಗೂ ಇರೋ ಶ್ರದ್ಧೆ, ಹಾಗಾಗಿ ಓದ್ತಾರೆ. ಈ ಸನ್ಮಾನ ಮಾಡಿದ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವಳು ಶಬರಿ ಫ್ರೆಂಡ್ ರಕ್ಷಾ ಅಂತ, ಇವಳು ಸಹ 92 ಮಾಡಿದ್ದಾಳೆ.
ಓ, ವೆರಿ ಗುಡ್.
ಅವಳಿಗೂ ಅಭಿನಂದನೆ.
ಅವಳಿಗೂ ಅಭಿನಂದನೆಗಳು.
ನಮ್ಮ ಗೆಳೆಯ ಸಂದೀಪ್, ನೀವು ಕೂಡ ಧನ್ಯವಾದಗಳು.
ಸರೋಜರ ಮಗಳು ಶಬರಿ ಅಲ್ಲ, ಶಬರಿ ವಿಜ್ಞಾನ ವಿಭಾಗದಲ್ಲಿ 96% ಮಾಡಿರೋದು ನಿಜಕ್ಕೂ ಹೆಮ್ಮೆಯ ವಿಚಾರ. ಅವಳಿಗೆ ಮುಂದಿನ ಕೀರ್ತಿ ಮತ್ತೆ ಲಭಿಸಲಿ ಅಂತ.
ನಗರ ನಿವಾಸಿಯಾದ ಸರೋಜ ರಾಘವೇಂದ್ರ ಅವರ ಮಗಳಾದ ಶಬರಿಯವರು ಸಾಗರ ಜೂನಿಯರ್ ಕಾಲೇಜ್ ಪದವಿ ಸರ್ಕಾರಿ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ 96 ಅಂಕವನ್ನು ಗಳಿಸಿ ವಿನೋಬ ನಗರಕ್ಕೆ ಹಾಗೂ ಸಾಗರ ತಾಲೂಕಿಗೆ ಹೆಮ್ಮೆಯನ್ನು ತಂದಿದ್ದಾರೆ. ಅವರು ಈ ಯಶಸ್ಸು ಸಾಗರ ಜನತೆಗೆ ಸಂತೋಷವಾದ ಒಂದು ವಿಷಯ. ಅವಳು ವಿದ್ಯಾಭ್ಯಾಸದಲ್ಲಿ ಇನ್ನೂ ಉತ್ತಮಕ್ಕೆ ಏರಲಿ. ಅವಳ ಆಸೆಯಂತೆ ಅವಳು ಏನು ಓದಬೇಕು ಅಂತ ಮುಂದಿದ್ದಾಳೆ. ಅವ್ರ ತಂದೆ ತಾಯಿ ಅವರಿಗೆ ಸಹಾಯ ಮಾಡಿ ಅವಳು ಓದಕ್ಕೆ, ವಿದ್ಯಾಭ್ಯಾಸಕ್ಕೆ ಏನೂ ಅಡೆತಡೆ ಬರದಿದ್ದಂಗೆ ಆ ಭಗವಂತ ಕಾಪಾಡಲಿ, ಚೆನ್ನಾಗಿ ಓದಲಿ, ಸಾಗರಕ್ಕೆ ಹೆಮ್ಮೆ ತರಲಿ. ವಿನೋಬ ನಗರದಲ್ಲಿ ಎರಡು ಜನ, ಇಲ್ಲೊಬ್ಬರು ಇನ್ನೊಬ್ಬರು ಇದ್ದರು. ಸಣ್ಣ ಎಲೆ ವ್ಯಾಪಾರಿ ಮಗಳು ನವ್ಯಶ್ರೀ ಅಂತೇಳಿ, ಅವರು 93 ಅಂಕವನ್ನು ಗಳಿಸಿದ್ದಾರೆ. ಆದರೆ ಸಾಗರದ ವಿನೋಬ ನಗರದಲ್ಲಿ ಬರೀ ಸರ್ಕಾರಿ ಶಾಲೆಯಲ್ಲಿ ಓದಿ ಓದಿ ಇಂಥ ಮಾರ್ಕನ್ನು ತಗೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರೂ ಹೆಮ್ಮೆಯಿಂದ ಹೆಮ್ಮೆ ಆಗುತ್ತೆ. ಅವ್ರು ಇನ್ನೂ ಉತ್ತುಂಗಕ್ಕೆ ಏರಲಿ ಅಂತ ಹೇಳಿ ಆ ಮಹಾಗಣಪತಿ ಮಾರಿಕಾಂಬೆಯಲ್ಲಿ ಬೇಡ್ಕಂತ ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ ಭಗವಂತ ಅಂತೇಳಿ ಕೇಳ್ಕೊಂಡು.